ಸೆಂಟ್ರಲ್ ಜೈಲ್ ಪಂಜರದಲ್ಲಿ ಕಾಟೇರ ಧ್ಯಾನ, ಯೋಗ. ನಿನ್ನೆ ರಾತ್ರಿ ಕುಟುಂಬಸ್ಥರ ಜೊತೆ ಫೋನ್ನಲ್ಲೇ ಟಾಕ್. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆ. ದಾಸನ ಪ್ರೇಯಸಿ ನೋಡಲು ಬಂದ ತಂದೆ ತಾಯಿ Pavitra Gowda ಗೆ ಹಣ್ಣು ತಿಂಡಿ ನೀಡಿ ಸಾಂತ್ವನ. ಸಹೋದರಿ ಜೊತೆ ಧನರಾಜ್ ಮಾತುಕತೆ. ಇಡಿ ಕೈಗೆ ಸಿಗದೆ ಚೆಲ್ಲಾಟವಾಡ್ತಾ ಇದ್ದ ದದ್ದಲ್ ಪ್ರತ್ಯಕ್ಷ. ಅಧಿವೇಶನದಲ್ಲಿ ಭಾಗಿಯಾದ ವಾಲ್ಮೀಕಿ ನಿಗಮ ಅಧ್ಯಕ್ಷ. ಸಿಎಂ ಸ್ಪೀಕರ್ ಜೊತೆ ಶಾಸಕ ಚರ್ಚೆ. ಚಿಕ್ಕೋಡಿಯಲ್ಲಿ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ. ಅಪಾಯ ಲೆಕ್ಕಿಸದೆ ಫುಟ್ಬೋರ್ಡ್ನಲ್ಲೇ ಪ್ರಯಾಣ. ಸಾರಿಗೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಬೆಣ್ಣೆನಗರಿ ದಾವಣಗೆರೆಯಲ್ಲಿ ವರುಣನ ಆರ್ಭಟ. ಮರದ ಕೊಂಬೆ ಬಿದ್ದು ಕಾರು ಜಖಂ. ಗಾಳಿಗೆ ವಿದ್ಯುತ್ ಕಂಬಗಳು ಧರಾಶಾಹಿ. ಸೆಂಟ್ರಲ್ ಜೈಲ್ ಪಂಜರದಲ್ಲಿ ಕಾಟೇರ ಧ್ಯಾನ, ಯೋಗ. ನಿನ್ನೆ ರಾತ್ರಿ ಕುಟುಂಬಸ್ಥರ ಜೊತೆ ಫೋನ್ನಲ್ಲೇ ಟಾಕ್. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆ. ದಾಸನ ಪ್ರೇಯಸಿ ನೋಡಲು ಬಂದ ತಂದೆ ತಾಯಿ Pavitra Gowda ಗೆ ಹಣ್ಣು ತಿಂಡಿ ನೀಡಿ ಸಾಂತ್ವನ. ಸಹೋದರಿ ಜೊತೆ ಧನರಾಜ್ ಮಾತುಕತೆ. ಇಡಿ ಕೈಗೆ ಸಿಗದೆ ಚೆಲ್ಲಾಟವಾಡ್ತಾ ಇದ್ದ ದದ್ದಲ್ ಪ್ರತ್ಯಕ್ಷ. ಅಧಿವೇಶನದಲ್ಲಿ ಭಾಗಿಯಾದ ವಾಲ್ಮೀಕಿ ನಿಗಮ ಅಧ್ಯಕ್ಷ. ಸಿಎಂ ಸ್ಪೀಕರ್ ಜೊತೆ ಶಾಸಕ ಚರ್ಚೆ. ಚಿಕ್ಕೋಡಿಯಲ್ಲಿ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ. ಅಪಾಯ ಲೆಕ್ಕಿಸದೆ ಫುಟ್ಬೋರ್ಡ್ನಲ್ಲೇ ಪ್ರಯಾಣ. ಸಾರಿಗೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಬೆಣ್ಣೆನಗರಿ ದಾವಣಗೆರೆಯಲ್ಲಿ ವರುಣನ ಆರ್ಭಟ. ಮರದ ಕೊಂಬೆ ಬಿದ್ದು ಕಾರು ಜಖಂ. ಗಾಳಿಗೆ ವಿದ್ಯುತ್ ಕಂಬಗಳು ಧರಾಶಾಹಿ.